ಹಲೋ ವೀಕ್ಷಕರೇ, welcome back to my YouTube channel. ಇವತ್ತಿನ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೀವನದ ಪ್ರಗತಿಯನ್ನು ನಿರ್ಧರಿಸುತ್ತದೆ ಕೈಗಡಿಯಾರ. ಗಂಟೆ ನೋಡಲು ಮೊಬೈಲ್ ಬಳಸುತ್ತಿದ್ದರೂ ಕೈಯಲ್ಲೊಂದು ಗಡಿಯಾರವಿದ್ದರೆ ಮನಸ್ಸಿಗೆ ನೆಮ್ಮದಿ ಹಾಗೂ ಹೇಗೆ ಬೇಕಾದರೂ ಇರಲಿ, ಆದರೆ ಅದು ಕೈಯಲ್ಲಿರಬೇಕು ಎಂದು ಬಯಸುವವರು ಅನೇಕರು. ಆದರೆ ಈ ಗಡಿಯಾರದ ಬಗ್ಗೆ ಎಚ್ಚರಿಕೆ ಇರಬೇಕು. ಯಾವುದೇ ಕಾರಣಕ್ಕೂ ನಿಖರವಾದ ಸಮಯ ತೋರಿಸುವುದನ್ನು ನಿಲ್ಲಿಸಿರುವ, ಮುರಿದಿರುವ ಕೈಗಡಿಯಾರಗಳನ್ನು ಧರಿಸಿಕೂಡದು ಎನ್ನುತ್ತದೆ ವಾಸ್ತುಶಾಸ್ತ್ರ. ಕೈಗಡಿಯಾರಗಳು ಜೀವನದಲ್ಲಿ ಶಕ್ತಿಯ ಹರಿವನ್ನು ಸಮತೋಲನಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗಾಗಿ ಗಡಿಯಾರಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳಿದುಕೊಂಡು ಧರಿಸಿದರೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ. ಶಕ್ತಿಯ ಹರಿವು ಜೀವನದಲ್ಲಿ ಸಾಮರಸ್ಯ ಕಾಪಾಡುವಲ್ಲಿ ಗಡಿಯಾರಗಳು ಪ್ರಮುಖ ಪಾತ್ರ ವಹಿಸುತ್ತದೆ. ಕೆಲಸ ಮಾಡುವುದನ್ನು ನಿಲ್ಲಿಸಿರುವ ಅಥವಾ ಮುರಿದ ಗಡಿಯಾರವು ಜೀವನದ ಪ್ರಗತಿಯಲ್ಲಿ ನಿಷ್ಕಲ್ಮತೆ, ವಿಳಂಬ ಅಥವಾ ಅಡಚಣೆಗಳನ್ನು ಉಂಟು ಮಾಡುತ್ತದೆ. ಅದಲ್ಲದೆ ಜೀವನದ ಗುರಿಗಳನ್ನು ಸಾಧಿಸುವಲ್ಲಿ ಇದು ಅಡ್ಡಿಯನ್ನು ಉಂಟು ಮಾಡುತ್ತದೆ. ಮುರಿದ ಗಡಿಯಾರವನ್ನು ಧರಿಸಿದ ವ್ಯಕ್ತಿಯು ವೃತ್ತಿ ಬೆಳವಣಿಗೆ ಅಥವಾ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ವಿಳಂಬ ಉಂಟಾಗುತ್ತದೆ. ಇದಕ್ಕೆ ಏನು ಪರಿಣಾಮ ಅಂತ ನೋಡೋದಾದರೆ, ಮುರಿದ ಅಥವಾ ಕಾರ್ಯ ನಿಲ್ಲಿಸಿದ ಗಡಿಯಾರವು ಋಣಾತ್ಮಕ ಕಂಪನ ವಾಹಕವಾಗಿದೆ. ಇದು ಆರ್ಥಿಕ ನಷ್ಟ ಅಥವಾ ಸಂಬಂಧಗಳಲ್ಲಿ ಬಗೆಹರಿಯದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ನಿಂತಿರುವ ಗಡಿಯಾರವು ನಿಷ್ಪ್ರಯೋಜಕತೆಯನ್ನು ಸೂಚಿಸುತ್ತದೆ. ಇದರಿಂದ ನಾವು ಮಾಡುವ ಯಾವುದೇ ಪ್ರಯತ್ನಗಳು ಫಲ ಕೊಡುವುದಿಲ್ಲ. ನಮ್ಮ ಎಲ್ಲ ಶ್ರಮ ವ್ಯರ್ಥವಾಗಿ ಬಿಡುತ್ತದೆ. ಕಾರ್ಯ ನಿಲ್ಲಿಸಿದ ಅಥವಾ ಮುರಿದ ಗಡಿಯಾರವು ಕೇವಲ ಒಂದು ವಸ್ತುವಲ್ಲ, ಅದು ಜೀವನದಲ್ಲಿ ಶಕ್ತಿಯ ಹರಿವಿನ ಮೇಲೆ ಪರಿಣಾಮ ಬೀರುವ ಪ್ರಬಲ ಸಂಕೇತವಾಗಿದೆ. ಇದನ್ನು ಧರಿಸುವುದು ಅಥವಾ ಇರಿಸಿಕೊಳ್ಳುವುದು ಸಮಯಕ್ಕೆ ತಕ್ಕಂತೆ ಪರಿಸ್ಥಿತಿಯನ್ನು ಸ್ವೀಕರಿಸುವ ಮತ್ತು ಜೀವನದ ಲಯದೊಂದಿಗೆ ನಿಮ್ಮ ಸಂಪರ್ಕವನ್ನು ಬೆಳೆಸುತ್ತದೆ. ಮಾನಸಿಕ ದೃಷ್ಟಿಕೋನದಿಂದಲೂ ನಿಂತಿರುವ ಗಡಿಯಾರವು ತಪ್ಪು ನಿರ್ಧಾರಗಳನ್ನು ಕೈಗೊಳ್ಳಲು ಒತ್ತಡ, ಹತಾಶೆಯನ್ನು ಉಂಟು ಮಾಡುತ್ತದೆ. ಮುರಿದ ಗಡಿಯಾರವು ಅವಕಾಶಗಳನ್ನು ಕೈ ತಪ್ಪುವಂತೆ ಮಾಡುತ್ತದೆ. ಹಾಗಾದರೆ ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ನಿಲ್ಲಿಸಿದ ಅಥವಾ ಮುರಿದ ಗಡಿಯಾರವಿದ್ದರೆ ತಕ್ಷಣ ಅದನ್ನು ದುರಸ್ತಿ ಮಾಡುವ, ಬದಲಾಯಿಸುವ ಕಾರ್ಯ ಮಾಡಬೇಕು. ಗಡಿಯಾರವು ಭಾವನಾತ್ಮಕ ಮೌಲ್ಯವನ್ನು ಹೊಂದಿದ್ದರೆ ಅದನ್ನು ಸರಿಪಡಿಸಿ. ಯಾವುದೇ ರೀತಿಯಲ್ಲಿ ನಕಾರಾತ್ಮಕ ಶಕ್ತಿ ಅದರೊಳಗೆ ಆಶ್ರಯ ಪಡೆಯುವುದನ್ನು ನೀವು ತಪ್ಪಿಸಬೇಕಾಗುತ್ತೆ ಸ್ನೇಹಿತರೆ. I hope ಇವತ್ತಿನ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Take care. Bye.